ಬಂದು ನೋಡಿದ ತಕ್ಷಣ ತುಂಬಾ ಮ- ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಶಾವತಾರ ಆ ನೋಡಕ್ ಎರಡು ಕಣ್ ತುಂಬ್ಕೊಳ್ಳೋದಕ್ಕೇನೆ ಅಂತಾನೆ ಬರ್ಬೇಕು. ಫೇಮಸ್ ತುಂಬಾ ಆ- ಅದೇ ಆಗುತ್ತೆ ಗ್ಯಾರಂಟಿ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆ, ಒಂದೊಂದು ಇದನ್ನು ಒಂದೊಂದು ಅರ್ಥ ಕೊಡುತ್ತೆ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಒಂದೊಂದು.
ದೇವ್ರು ನೋಡಿ ಬಹಳ ಆಶ್ಚರ್ಯ ಆಯ್ತು. ಬೆಂಗಳೂರಲ್ಲಿ ಇಷ್ಟು ಥರ ಒಂದು ಎಲ್ಲೂ ನೋಡಿಲ್ಲ.
ಆರಾಮಾಗಿ ಬಂದ್ರ ನೀವು ದೇವಸ್ಥಾನಕ್ಕೆ?
ಮೂರು ಆಪರೇಷನ್ ಆಗಿದೆ.
ಹೌದಾ?
ಬೆನ್ನೆ ಸೊಂಟ ಆಪರೇಷನ್ ಆಗಿದೆ, ಕಾಲ್ ಆಪರೇಷನ್ ಆಗಿದೆ, ಬೈಪಾಸ್ ಸರ್ಜರಿ ಆಗಿದೆ. ಇಷ್ಟಾದರೂ ದೇವರು ನನಗೆ ದೇವಸ್ಥಾನ
ದರ್ಶನ ಮಾಡ್ಬೇಕು ಅಂತ ಬಂದಿದ್ದೀರಾ ಅಲ್ವಾ?
ಬಂದಿ.
ಸಾಕಾಯ್ತು ನನಗೆ ನೋಡೋ ದರ್ಶನ ಬಂದು.
ಹೌದಾ? ನೂರ ಎಂಟು ಅಡಿ ವಿಗ್ರಹನ ನೋಡಿದ ತಕ್ಷಣ
ನೂರ ಎಂಟು ಅಡಿ ದರ್ಶನ ಅಂದ್ರೆ ಅದು ಎಷ್ಟು ವರ್ಷ ಅಂತ ಬರ್ತಾ ಇದೆ ನಮ್ಗೆ ಗೊತ್ತು. ಅವಾಗಿಂದ ನಮ್ ಊರ್ ಕಡೆಯಿಂದ ಬರ್ತಾ ಇದೆ ಎಲ್ಲ. ಒಂದೊಂದ್ ಅಡಿಗೆ ಒಂದೊಂದ್ ಟೈರ್ ಪಂಚರ್ ಆಗುತ್ತೆ ಮೇಡಮ್. ಅದೆಲ್ಲ ನಾವು ನೋಡಿದೀವಿ, ಎತ್ಕೊಂಡ್ ಬರುವಾಗನೇ ನಾವು ನೋಡಿದೀವಿ. ಅಷ್ಟೆಲ್ಲ ಇತ್ತು. ಇವಾಗ ಬಂದು ಕೂರ್ಸಿ ಪೂಜೆ ಮಾಡಿದಾರೆ ಅಂದ್ರೆ ಅದು ಅವ್ರದ್ದು.
ಈ ಇಂಥ ಪ್ಲೇಸ್ ನಲ್ಲಿ ಇದು ವಿಗ್ರಹ ತಕೊಂಡ್ ಬರೋದು ರಿಕಾರ್ಡ್ ಬ್ರೇಕ್ ನಿಜವಾಗ್ಲೂ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ ಬಹಳ ಕಷ್ಟ
ಮೇಡಮ್. ಇದು ಎಷ್ಟು ಸಲ ನೋಡ್ ನೋಡಿದ್ರು ತೃಪ್ತಿನೇ ಇಲ್ಲ, ಕಣ್ಣಲ್ಲಿ ನಿಂತ್ಬಿಡ್ತೆ ದೇವ್ರ.
ನಮ್ಮ ಜನ್ಮ ಧನ್ಯವಾಯ್ತು, ನಮ್ಮ ಜನ್ಮ ಧನ್ಯವಾಯ್ತು.
ಮರೆಯಕ್ಕೆ ಆಗಲ್ಲ ನಾವು ನಿಜವಾಗ್ಲೂ.
ಸಪ್ತಋಷಿಗಳು ಆಳ ಖಂಡದಲ್ಲಿದ್ದಾರೆ. ಶ್ರೀದೇವಿ, ಭೂದೇವಿ, ಮಹಾಲಕ್ಷ್ಮಿ, ಗಣಪತಿ, ನರಸಿಂಹದೇವರು. ಕೆಳಗೆ ಕೆಳಗೆ ಬಂದ್ರೆ ಇಲ್ಲಿ ನದಿಗಳಿದೆ, ಸಪ್ತಋಷಿ ಅಂತ ನದಿಗಳಿದೆ. ಅತಲ, ವಿತಲ, ಸುತಲ, ಪಾತಾಳ, ರಸಾತಲ, ಮಹಾತಲ. ಇಷ್ಟು ದೊಡ್ಡ ವಿಗ್ರಹ ಕೆತ್ತನೆ ಮಾಡಬೇಕು ಅಂದ್ರೆ ಒಂದಕ್ಕೂ ಹಂಗಂಗೆ ಇರುತ್ತೆ. ಈ ಮುಖದಲ್ಲಿ ಎಷ್ಟು ಇಂಚಿರುತ್ತೋ, ಈ ಇಷ್ಟಿರುತ್ತೋ ಭಾಗ, ಇಷ್ಟೇ ಭಾಗ ಪೂರ್ತಿ ಬರ್ಬೇಕು ಅಂತ ಶಾಸ್ತ್ರ.
ಹೌದು.
ಈ ಮುಖಕ್ಕೆ ಈ ದೇಹಕ್ಕೆ ಎಲ್ಲ ಒಂಬತ್ತು ಭಾಗ ಬರುತ್ತೆ. ಆ ಒಂಬತ್ತು ಭಾಗ ಲೆಕ್ಕ ಹಾಕೊಂಡೇನೆ ಮಾಡೋದು. ಅದರಿಂದ ಆ ಭಾಗ ಮೇಲೆಲ್ಲ ಮಾಡಿಕೊಂಡು
ಕಟ್ಟಾಯ್ತು. ಅವ್ರಿಗೆಲ್ಲನೂ ಕಾಂಪನ್ಸೇಷನ್ ಕೊಟ್ಟು ಅವ್ರಿಗೆಲ್ಲ ಯಾವುದೇ ಅಡಚಣೆ ಇಲ್ಲದೆ ದೇವ್ರನ್ನ ನಾವು ಇಲ್ಲಿ ತಂದ್ವಿ.
ಇಲ್ದೆ ಮಾಡಿದ್ದೀರಾ. ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ವಿಭಿನ್ನ ಮತ್ತು ವಿಶಿಷ್ಟ ವಿಶೇಷವಾದಂತಹ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾವುದಪ್ಪ ದೇವಸ್ಥಾನ ಅಂತಂದರೆ, ನಮ್ಮ ಬೆಂಗಳೂರಿನಲ್ಲಿ ನೂರ ಎಂಟು ಅಡಿ ಎತ್ತರದ ವಿಶ್ವರೂಪ ವಿಷ್ಣುವಿನ ವಿಗ್ರಹ ಲೋಕಾರ್ಪಣೆಗೊಂಡಿದೆ. ಇದನ್ನು ನೋಡಲಿಕ್ಕೆ ಜನ ಸಾಗರನೇ ಮೆರೆದಿದ್ದಾರೆ. ಇವತ್ತು ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ಮೆಜೆಸ್ಟಿಕ್ಕಿಂದ ಕೇವಲ ಹತ್ತು ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನದ ಹಿನ್ನೆಲೆ ಏನು, ವಿಶೇಷತೆಗಳೇನು, ನೂರ ಎಂಟು ಅಡಿ ವಿಗ್ರಹದ ವೈಶಿಷ್ಟ್ಯತೆಗಳೇನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ದೇವಸ್ಥಾನಕ್ಕೆ ಹೇಗೆ ಬರಬೇಕು, ಇಲ್ಲಿನ ಒಂದು ಪಾರ್ಕಿಂಗ್ ವ್ಯವಸ್ಥೆ ಏನು, ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲೇ ಬಾರಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ಅಂತಂದರೆ ನನ್ನ nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ಮೊದಲು ದೇವರ ದರ್ಶನವನ್ನು ಮಾಡೋಣ ಬನ್ನಿ.
ಸ್ನೇಹಿತರೆ, ನಾನಿವತ್ತು ನಿಮಗೆ ಪರಿಚಯಿಸ್ತಾ ಇರುವಂತಹ ದೇವಸ್ಥಾನ ಯಾವುದಪ್ಪ ಅಂತಂದರೆ ಬೆಂಗಳೂರಿನ ಕೋರಮಂಗಲದಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿರೋ ಈಜಿಪುರದಲ್ಲಿ ನೆಲೆಸಿರುವಂತಹ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಸುಮಾರು ಎಂಬತ್ತು ವರ್ಷ ಹಳೆಯದಾದಂತಹ ದೇವಸ್ಥಾನ. ಶ್ರೀರಾಮನ ಭಕ್ತರಿಗೆ ರಾಮ, ಲಕ್ಷ್ಮಣ, ಸೀತೆ, ಹನುಮಂತನ ದರ್ಶನ ಇಲ್ಲಿ ಸಿಗುತ್ತೆ. ಹಾಗೆ ವಿಶೇಷತೆ ಏನಪ್ಪ ಅಂತಂದರೆ ಈ ದೇವಸ್ಥಾನದ ಆವರಣದಲ್ಲೇ ನೂರ ಎಂಟು ಅಡಿ ಎತ್ತರದ ಶ್ರೀ ಮಹಾವಿಷ್ಣುವಿನ ವಿಶ್ವರೂಪ ಲೋಕಾರ್ಪಣೆಗೊಂಡಿದೆ. ಈ ಒಂದು ವಿಗ್ರಹದಲ್ಲಿ ಹನ್ನೊಂದು ತಲೆ, ಹದಿನಾರು ಕೈಗಳು, ನಲವತ್ತು ಪರಿವಾರ ದೇವತೆಗಳನ್ನು ನಾವು ನೋಡಬಹುದು. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭವಾದಂತಹ ಈ ವಿಗ್ರಹ ಕೆತ್ತನೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ಣಗೊಂಡು ಕುಂಭಾಭಿಷೇಕವಾಗಿ ಭಕ್ತಾದಿಗಳಿಗೆ ಶ್ರೀ ವಿಷ್ಣು ದರ್ಶನವನ್ನು ನೀಡ್ತಾ ಇದ್ದಾರೆ.
ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಹನುಮಾನ್ ಜೈ ಜೈ ಹನುಮಾನ್ ಜೈ ಹನುಮಾನ್ ಜೈ ಜೈ ಹನುಮಾನ್.
ಸ್ನೇಹಿತರೆ, ಶ್ರೀ ಕೋದಂಡರಾಮಸ್ವಾಮಿಯ ದೇವಸ್ಥಾನದ ಅರ್ಚಕರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ದೇವಸ್ಥಾನದ ಹಿನ್ನೆಲೆ ಏನು, ಇಲ್ಲಿರುವಂತಹ ವಿಶೇಷತೆಗಳೇನು, ಹಾಗೆ ವಿಗ್ರಹದ ಒಂದು ವಿಗ್ರಹದಲ್ಲಿರುವಂತಹ ವಿಶೇಷತೆಗಳೇನು ಅನ್ನೋದನ್ನ ತಿಳ್ಕೊಳ್ಳೋಣ. ನಮಸ್ತೆ ಸ್ವಾಮಿಗಳೇ. ಸ್ವಾಮಿಗಳೇ, ಈ ಒಂದು ದೇವಸ್ಥಾನ ಎಷ್ಟು ವರ್ಷದ ಹಳೆಯ ದೇವಸ್ಥಾನ?
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಪಹರ್ತಾರಂ ದಾತಾರಂ ಸರ್ವಸಂಪದ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಸ್ವಾಮಿಗಳೇ, ನಿಮ್ಮ ಹೆಸರೇನು?
ನಮ್ಮ ಹೆಸರು ವೆಂಕಟೇಶ್ ಅಂತ. ನಾವು ಈ ಸ್ಥಳ ಹದಿನೈದು ವರ್ಷದ ದೇವಸ್ಥಾನ ಅರ್ಚಕರ ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ದೇವಸ್ಥಾನ ಸುಮಾರು ಎಂಬತ್ತು ಎಂಬತ್ತೆಂಟು ವರ್ಷಗಳ ಹಿಂದೆ ದೇವಸ್ಥಾನ ಪ್ರತಿಷ್ಠಾಪನೆ ಪಟ್ಟಿದೆ. ಇದು ಕಟ್ಟಿದವರು ಶ್ರೀಮತಿ ಬುಚ್ಚಪ್ಪನ ಮತ್ತು ವೆಂಕಟೇಶ್ವರ ಅಂತ ಧರ್ಮಕರ್ತರು. ಅವರ ಮಗ ಸದಾ ಸದಾನಂದವರು ಈಗ ಈ ದೇವಸ್ಥಾನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ರಾಮ, ಮುಂಚೆ ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ, ನಮ್ಮಾಳ್ವ ಇಷ್ಟು ಪ್ರಾಕಾರ ಮಾತ್ರ ಇತ್ತು. ಅದಾದಮೇಲೆ ಎಂಬತ್ತೆರಡನೇ ಇಸ್ವಿ ಮತ್ತೆ ಪುನಃ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ದೇವಸ್ಥಾನ ಅಭಿವೃದ್ಧಿ ಕಾರ್ಯವಾಗಿ ಗಣಪತಿ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ಅದ್ರ ಮಧ್ಯದಲ್ಲಿ ಅದೇ ಸಮಯದಲ್ಲಿ ಒಂದು ಆಂಜನೇಯ ಮೂರ್ತಿ ಪ್ರತಿಷ್ಠೆ ಆಯಿತು. ಇವಲ್ಲಿ ಆಂಜನೇಯ ಸ್ವಾಮಿ ವ್ಯಾಸರಾಯ ಪ್ರತಿಷ್ಠಾಪನೆ. ಇವರೇ ಮುಂಚೆ ವ್ಯಾಸರಾಯರು ಪಾದಯಾತ್ರೆ ಬಗ್ಗೆ ಪ್ರತಿಷ್ಠಾಪನೆ ಮಾಡಿದಂತೆ. ಅದು ದೇವಸ್ಥಾನ ಬಿದ್ದೋಗಿತ್ತು, ಅಲ್ಲಿಂದ ತಂದು ಮತ್ತೆ ಪುನಃ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆವಾಗ ಈಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಅಯ್ಯಪ್ಪ ಸನ್ನಿಧಿ, ರಾಘವೇಂದ್ರ ಸನ್ನಿಧಿ, ಮತ್ತೆ ಪುನಃ ನವಗ್ರಹ ಸನ್ನಿಧಿ, ದಕ್ಷಿಣಾಮೂರ್ತಿ ಇಷ್ಟು ಪ್ರತಿಷ್ಠೆ ಇದೆ.
ನೋಡ್ಬೋದು.
ಮತ್ತೆ ಪುನಃ ಎರಡ್ ಸಾವಿರದ ಹನ್ನೆರಡರಲ್ಲಿ ರಾಜಗೋಪುರ ಪ್ರತಿಷ್ಠೆ ಆಗಿ ಅದಾದ ನಂತರ ವರ ಭೂವರಾಹ ಸ್ವಾಮಿ, ಅಷ್ಟಲಕ್ಷ್ಮಿ ದೇವಸ್ಥಾನ, ನವನೀತ ಕೃಷ್ಣ, ಕಾಳಿ ಮಠ ಕೃಷ್ಣ ಈ ಪ್ರತಿಷ್ಠಾಪನೆ ಆಗುತ್ತೆ.
ನೂರ ಎಂಟು ಅಡಿ ವಿಷ್ಣುವಿನ ವಿಗ್ರಹದ ಈ ಒಂದು ವಿಗ್ರಹದಲ್ಲಿರುವಂತಹ ವಿಶೇಷತೆಗಳೇನು?
ನಿಮಗೆ ವಿಗ್ರಹ ದೇವಸ್ಥಾನದಲ್ಲಿ ಎರಡು ಹೇಳ್ತೀವಿ ನಾವು, ಚಲಬಿಂಬ ಮತ್ತು ಸ್ಥಿರಬಿಂಬ.
ಆಹಾ
ನೀವು ಸ್ಥಿರಬಿಂಬ ಅಂದ್ರೆ ದೇವರ ನಿಂತ್ಕೊಂಡಿದ್ದ ಸ್ಟ್ಯಾಚು, ಇವರು ಚಲಬಿಂಬ ಅಂತೀವಿ.
ಹಾ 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 ಹಾ
ಎರಡು ವಿಶೇಷತೆ ಹೇಳ್ತೀವಿ, ಎರಡು ಒಂದೇನೆ, ಎರಡು ವಿಶೇಷತೆನೆ, ಎರಡು ಒಂದೇ ಮೂರ್ತಿ ಪ್ರತಿಷ್ಠಾಪನೆ ಒಂದೇ ಸಲ ಆಗಿರುತ್ತೆ.
ಹ್ಮ್ ಹ್ಮ್
ಚಲಬಿಂಬಕ್ಕೆ ಏನಪ್ಪಾ ಅಂದ್ರೆ ಇವರು ಉತ್ಸವಾದಿಗಳು ಹೋಗ್ಬೋದು, ಇವ್ರಿಗೆ ಅಲಂಕಾರ ಮಾಡ್ಬೋದು, ಅವರು ಅಲ ಅವರು ಅಲಂಕಾರ.
ಹ್ಮ್ ಹ್ಮ್ ಮಾಡ್ಬೋದು, ಚಲನೆ ಚಲನೆ ಮಾಡುವಂತಹ.
ರಾಮನಾರಾಯಣ ಮುಖ, ವಿಷ್ಣುವಿನ ರಾಮ, ವಿಷ್ಣುವಿಗೆ ರಾಮ ಅಂತೀವಿ, ಎಲ್ಲ ಒಂದೇ ಹೋದ್ರೆ ರಾಮನಾರಾಯಣ ಅಂದ್ಕೊಂಡಿವಿ.
ಹ್ಮ್ ಹ್ಮ್ ಹ್ಮ್
ಇದು ರಾಮನ ವಿಗ್ರಹ. ಇಲ್ಲಿ ಬಂದು ಗರುಡರು, ಸಪ್ತ ಋಷಿಗಳು ಇದ್ದಾರೆ.
ಹ್ಮ್ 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 ಹಾ
ಅದೇ ರೀತಿ ಈಶ್ವರ, ಹನುಮಂತ ಎಲ್ಲಾ ವಿಗ್ರಹಗಳು ಮುಂದೆ ಹೋಗಿದೆ. ಇಲ್ಲಿ ಸಪ್ತ ಋಷಿಗಳು ಆ ಕಂಠದಲ್ಲಿದ್ದಾರೆ.
ಹಾ ಹಾ ಹಾ
ಶ್ರೀದೇವಿ, ಭೂದೇವಿ, ಮಹಾಲಕ್ಷ್ಮಿ, ಗಣಪತಿ, ನರಸಿಂಹದೇವರು.
ಹಾ ಹ್ಮ್ ಹ್ಮ್ ಹ್ಮ್
ಕೆಳಗೆ ಕೆಳಗೆ ಬಂದ್ರೆ ಇಲ್ಲಿ ನದಿಗಳಿದೆ, ಸಪ್ತ ಋಷಿ ನದಿಗಳಿದೆ.
ಹ್ಮ್ ಹ್ಮ್ ಹ್ಮ್
ಅತಲ, ವಿತಲ, ಸುತಲ, ಪಾತಾಳ, ಅಸಾತಲ, ಮಹಾತಲ. ನಮಗೆ ಏಳು ತಕೊಂಡು ಹೇಳ್ತಾರೆ.
ಹ್ಮ್
ಅತಲ, ವಿತಲ, ಸುತಲ, ರಸಾತಲ, ಮಹಾತಲ, ಪಾತಾಳ, ಏಳು.
ಹ್ಮ್
ಭೂರ್ಲೋಕ, ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕ, ಜನೋಲೋಕ, ತಪೋಲೋಕ.
ಹ್ಮ್ ಹ್ಮ್ ಹ್ಮ್
ತಪೋಲೋಕ ಬ್ರಹ್ಮ ಇರ್ತಾನೆ, ಅಲ್ಲಿಂದ ಏಳು ಲೋಕ. ಏಳು ಲೋಕದ ಮೇಲೆ ದೇವರು ಕೂತಿರ್ತಾನೆ ವಿಷ್ಣು, ಆದ್ರಿಂದ ಏಳು ಲೋಕ ಅಂತೀವಿ.
ಹೌದು.
ಸಪ್ತ ನದಿಗಳು ಕೃಷ್ಣ, ಕಾವೇರಿ, ತುಂಗಭದ್ರಾ, ಯಮುನಾ, ಗಂಗಾ, ನರ್ಮದಾ, ತಾಮ್ರಪರ್ಣಿ, ಇದು ಏಳು ನದಿಗಳು.
ಹ್ಮ್ ಹ್ಮ್ ಹ್ಮ್
ಈ ಏಳು ನದಿಗಳಿಂದ ಕೂಡ್ತಕ್ಕಂಥ ಸಮುದ್ರದಲ್ಲಿ ಕೂಡಿರ್ತಾರೆ.
ಹ್ಮ್ ಹ್ಮ್
ಭಗವಂತನ ಕಾಲಲ್ಲಿ ಬರ್ದಿದ್ದೀವಿ, ಅದೆಲ್ಲವನ್ನು ಬಟ್ಟೆಯಲ್ಲಿ ವಸ್ತ್ರದಲ್ಲಿ ಮುಚ್ಚಿದ್ದಾರೆ.
ಹ್ಮ್ ಹಾ ಸರಿ.
ಅದರಲ್ಲಿ ಚರ್ಮದಲ್ಲಿ ಇರುತ್ತೆ. ಅದೇ ರೀತಿ ಷೋಡಶ ಆಯುಧಗಳು, ಭಗವಂತ ಹದಿನಾರು ಆಯುಧಗಳು ಹೇಳ್ತೀವಿ.
ಅಂದ್ರೆ ಈ ಒಂದು ನೂರೆಂಟು ಹ್ಮ್ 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 ಹ್ಮ್
ಶಂಕು, ಚಕ್ರ, ಗದಾ, ಪದ್ಮ, ಪಾಶ, ಅಂಕುಶ, ಕತ್ತಿ, ಗುರಾಣಿ, ಚಾವಟಿ ಎಲ್ಲವೂ ಇರುತ್ತೆ. ಜಮೀನು ಇದು ಇತ್ಯಾದಿ ರಾಜ್ಯನವರು ಭೂವರಾಹ ಸ್ವಾಮಿ ಬಂದು ಮಂಗಳವಾರ ಮಂಗಳವಾರ ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹೌದಾ?
ಅದು ಇದು ಅದು ಬರ್ತಾರೆ ಸ ವಿಶೇಷತೆ.
ಹಾ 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 ಹಾ. ಓ, ಇಲ್ಲಿನ ವಿಶೇಷತೆ ಅದು. ಹಾ ಹಾ.
ಅದೇ ಮೇಲೆ ಸಂತ ಅದೇ
ತುಂಬಾ ಕೇಸು ಇತ್ಯರ್ಥ ಆಗಿದೆ.
ಹೌದಾ?
ಅದೇ ರೀತಿ ಸಂತಾನ
ಓ, ಅಂದ್ರೆ ಇಲ್ಲಿ ಯಾವುದೇ ತರದ ಒಂದು ಕೇಸನ ಒಂದು ಜಮೀನಿನ ಒಂದು ವ್ಯಾಜ್ಯಗಳಿದ್ರೆ,
ನ್ಯಾಜ್ಯ
ರಾಜ್ಯಗಳು ಬಂದು ಪರಿಹಾರ ಇದೆ,
ಆ, ವಿವಾದಗಳಿದ್ರೆ ಇಲ್ಲಿ ಬಂದು ಪೂಜೆಯನ್ನ ಮಾಡೋದ್ರಿಂದ ನಿವಾರಣೆ
ಅವರಿಗೆ ಪರಿಹಾರ ಸಿಕ್ಕಿದೆ,
ಪರಿಹಾರ ಸಿಗುತ್ತೆ.
ಆಗತ್ತೆ, ಪರಿಹಾರ ಸಿಕ್ಕತ್ತೆ, ಸಕ್ಸಸ್ ಆಗ್ತಾರೆ
ಅದೇ ಪರಿಹಾರ
ಆಗಿದೆ ಆಗಿದೆ ತುಂಬಾ ಜನ
ಅನ್ನೋದಿದೆ. ಹಾ ಹಾ ಹಾ.
ಆಗಿದೆ ಆಗಿದೆ. ಅದೇ ಸಂತಾನ ಇದ್ದವರಿಗೆ ಸಂತಾನ ಗೋಪಾಲಕೃಷ್ಣ ವಟಪತ್ರಶಾಹಿ ಇವತ್ತು ತಗೊಂಡು ಹೋಗ್ಬೋದು.
ಓ ಹಾ ಹಾ
ಅಲ್ಲಿ ಕೃಷ್ಣ ಬಂದು ವಟಪತ್ರ ಎಲೆ ಮಲಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಪ್ರಳಯ ಕಾಲದಲ್ಲಿ ವಟಪತ್ರ ಎಲೆ ಮಲಗಿದ್ದ ಶಾಸ್ತ್ರ ಹೇಳಿದೆ ಮಗುವಾಗಿ.
ಹಾ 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 ಸಂತಾನ ಭಾಗ್ಯ ಆ, ಇರುವಂತವ್ರು ಇಲ್ಲಿ ಬಂದು ಪೂಜೆಯನ್ನ ಮಾಡಿಸ್ಬೋದು.
ಆ ಮಗುವಾಗಿ ಕೃಷ್ಣ ಇದ್ದಾನಲ್ಲಿ ಅಲ್ಲಿದೆ. ಸಂತಾನ ಭಾಗ್ಯದವರಿಗೆ ತೊಟ್ಟು ಆ ಮರ ಮರದ ತೊಟ್ಟು ಕಟ್ಟಿ ಮರಕ್ಕೆ ತೊಟ್ಟು ಕಟ್ಟಿ ಪಾರಿಜಾತ ಮರ ಇದೆ ಇವತ್ತು ಇದೆ ಅನ್ಸುತ್ತೆ.
ಹಾ ಹಾ ಹ್ಮ್
ಆ ಪಾರಿಜಾತ ಮರಕ್ಕೆ ತೊಟ್ಟು ತೊಟ್ಟು ಕಟ್ತಾರೆ.
ಹ್ಮ್ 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 ಹಾ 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 ಸರಿ ಸರಿ.
ಸಂತಾನ ಅಲ್ಲಿಂದ ಅವ್ರ ಸಂತಾನ ಆಗಿದೆ. ಅದೇ ಅಷ್ಟಲಕ್ಷ್ಮಿ ದೇವಸ್ಥಾನ ಒಂದಿದೆ. ಈ ತರ ವಿಶೇಷವಾದ ದೇವಸ್ಥಾನ ಇದೆ.
ಇಷ್ಟೊತ್ತು ನಮ್ಮ ಚಾನೆಲ್ ಜೊತೆ ಮಾತಾಡಿದ್ರಿ, ಈ ಒಂದು ಹಿನ್ನೆಲೆ, ದೇವಸ್ಥಾನದ ಹಿನ್ನೆಲೆನ ತಿಳಿಸ್ಕೊಟ್ರಿ. ನೀವು ಈ ದೇವಸ್ಥಾನದ ಒಂದು ವಿಗ್ರಹ ಮೂರ್ತಿಯ ಒಂದು ಆ ಒಂದು ಹಿನ್ನೆಲೆನ ತಿಳಿಸ್ಕೊಟ್ಟಿದ್ದೀರಾ.
ಹೌದು. ಅಲ್ಲ ಇದಕ್ಕೆ ಅಲ್ಲ ಇದಕ್ಕೆಲ್ಲ ಮುಖ್ಯ ಕಾರಣ ಅವರು
ಹಾ
ಡಾಕ್ಟರ್ ಸದಾನಂದರು
ಸದಾನಂದರು, ಅವ್ರ ಹಿಂದೆ ನಾವು ಅಷ್ಟೆ.
ಹಾ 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 ಹೌದಾ? ಅವ್ರಿಗೂ ಸಹ ನಮ್ಮ ಚಾನೆಲ್ ಕಡೆಯಿಂದ ತುಂಬು ಹೃದಯದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ, ನಿಮ್ಗೂ ಸಹ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ.
ಅವ್ರ ಮುಂದೆ ಇದ್ದಾರೆ.
ಮೇಡಮ್ ನಮಸ್ತೆ.
ನಮಸ್ತೆ,
ನಮಸ್ತೆ. ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ನಾನು ಜಾಲಹಳ್ಳಿಯಿಂದ ಬರ್ತಾ ಇದ್ದೀನಿ, ಬೆಂಗಳೂರಿಂದ ಬರ್ತಾ ಇದ್ದೀನಿ.
ಜಾಲಹಳ್ಳಿಯಿಂದ, ಬೆಂಗಳೂರಿಂದಾನೇ ಬರ್ತಾ ಇದ್ದೀರಾ? ಹಾ, ಇದು ಮೊದಲನೇ ಬಾರಿ ಬರ್ತಾ ಇರೋದಾ ಹೇಗೆ?
ಇದು ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾ ಹಾ. ಏನ್ ಅನ್ಸ್ತಾ ಇದೆ ನಿಮ್ಗೆ ಒಂದು ವಿಗ್ರಹನ ನೋಡಿ?
ಇದು ಬಂದು ನೋಡಿದ ತಕ್ಷಣ ತುಂಬಾ ಮ- ಮೈಯೆಲ್ಲ ರೋಮಾಂಚನ ಆಗ್ಬಿಡ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಶಾವತಾರ ಆ, ನೋಡಕ್ ಎರಡು ಕಣ್ ತುಂಬ್ಕೊಳ್ಳೋದಕ್ಕೇನೆ ಅಂತಾನೆ ಬರ್ಬೇಕು.
ಹೌದು.
ಆ, ನಾವು ದರ್ಶನ ಮಾಡಿದ್ಮೇಲೆ ತುಂಬಾ ಮನ್ಸಿಗೆ ಸ್ವಲ್ಪ ಶಾಂತಿ ಅನ್ನಿಸ್ತು.
ತುಂಬಾ ಪಾಸಿಟಿವ್ ಅನ್ಸ್ತಾ ಇದೆ.
ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ತುಂಬಾ ಚೆನ್ನಾಗಿದೆ, ಟೆಂಪಲ್ ಚೆನ್ನಾಗಿದೆ. ಆ, ತುಂಬಾ ಖುಷಿ ಆಯ್ತು.
ಹಾ ಹಾ ಹಾ
ಇಡೀ ನಾನು ಈ ಬೆಂಗಳೂರು ಬೆಂಗಳೂರಲ್ಲಿ ಇಷ್ಟು ದೊಡ್ಡದು ನಾನು ಎಲ್ಲೂ ನೋಡೇ ಇಲ್ಲ. This is the number one.
ಹೌದು ಹೌದು, ಬೆಂಗಳೂರಲ್ಲಿ
ಫೇಮಸ್ ತುಂಬಾ ಆ- ಅದೇ ಆಗುತ್ತೆ ಗ್ಯಾರಂಟಿ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆ, ಒಂದೊಂದು ಇದನ್ನು ಒಂದೊಂದು ಅರ್ಥ ಕೊಡುತ್ತೆ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಒಂದೊಂದು ದೇವ್ರನ್ನು ಆಂಜನೇಯ ಇದೆ, ರಾಘವೇಂದ್ರ ಇದೆ, ಉಗ್ರ ನರಸಿಂಹ ಇದೆ, ಗಣೇಶ ಇದೆ, ಎಲ್ಲಾ ಇದೆ.
ಉಗ್ರ ನರಸಿಂಹ ಇದೆ, ಗಣೇಶ ಇದೆ.
ಸೊ ತುಂಬಾ ಇಲ್ಲಿ ಬಂದವ್ರಿಗೆ ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹ- ಹಾಸನ್ ಹತ್ರ, ಹಾಸನ್ ಜಿಲ್ಲೆ ಹೊಳೆ ನರಸೀಪುರದಿಂದ ಬರ್ತಾ ಇದ್ದೀವಿ.
ಹೊಳೆ ನರಸೀಪುರದಿಂದ ಬಂದಿದ್ದೀರಾ ಇಲ್ಲಿ ನೋಡ್ಲಿಕ್ಕೆ?
ಹೌದು, ಹೌದು, ಹೌದು.
ಹಾ, ಹಾ, ಅಂದ್ರೆ ಇದು ಮೊದಲನೇ ಸರಿ ಬರ್ತಾ ಇದ್ದೀರಾ?
ಹಾ, ಇದೇ ಮೊದಲನೇ ಸಲ. ಅದು ಪೇಪರ್ ಅಲ್ಲಿ ನೋಡಿದ್ವಿ. ಹದಿನೈದು ದಿನದ ಕುಂಭಾಭಿಷೇಕ ಆಯ್ತು, ಆ, ಒಂದ್ ಎರಡನೇ ತಾರೀಕು ಇರ್ಬೇಕು.
ಹಾ ಹಾ
ಅದನ್ನ ನೋಡೋಣ. ನೂರ ಎರಡು ಅಡಿ ಎತ್ತರವಾದ ವಿಗ್ರಹ ಎಲ್ಲೂ ಇಲ್ಲ ಇಂಡಿಯಾದಲ್ಲಿ ಅನ್ನೋದು ಒಂದು ವಿಚಾರ ತಿಳಿದು ಬಂತು. ಅದಕ್ಕೋಸ್ಕರ ಇವತ್ತೆಲ್ಲ ವ್ಯಾನ್ ಮಾಡ್ಕೊಂಡು ಹನ್ನೆರಡು ಜನ ಬಂದಿದ್ದೀವಿ.
ಓ ಸೂಪರ್ ಸರ್, ಸೂಪರ್ ಸರ್. ನಿಮ್ಗೆ ಏನ್ ಅನ್ಸ್ತು ವಿಗ್ರಹ ನೋಡಿದ ತಕ್ಷಣ? ಮನ್ಸಿಗೆ ಏನ್ ಅನ್ಸ್ತು ನಿಮ್ಗೆ?
ತುಂಬಾ ಚೆನ್ನಾಗಿದೆ ಅಂತ ಮನೆಯವ್ರು ಹೇಳ್ತಾರೆ, ನಾನು ಅದಕ್ಕೆ ಒಪ್ಕೋತೀನಿ. ಆ, ಚೆನ್ನಾಗಿದೆ.
ಹಾ, ಹಾ, ಹಾ. ಅಂದ್ರೆ ವಿಷ್ಣುವಿನ ಮಹಾರೂಪ ಬೆಂಗಳೂರಲ್ಲೇ ಆಗಿರೋದು ತುಂಬಾ ಸಂತೋಷ.
ಆ, ಮಹಾರು ಎಲ್ಲೂ ಇಲ್ಲ. ಇನ್ಫ್ಯಾಕ್ಟ್ ನಮ್ಮ ಮನೇಲಿ ಇದ್ರ ಫೋಟೋ ಇದೆ ದೇವ್ರ ಮನೇಲಿ, ನಾವು ದಿನ ಪೂಜೆ ಮಾಡ್ತೀವಿ. ಆದ್ರೂನು ವಿಗ್ರಹ ಎಲ್ಲೂ ನೋಡಿತಿಲ್ಲ, ಈಗ ನೋಡ್ತಾ ಇದ್ದೀವಿ.
ಎಲ್ಲಿಂದ ಬರ್ತಾ ಇದ್ದೀರಪ್ಪ ನೀವು?
H L second stage.
H L ಇಂದ ಬರ್ತಾ Third stage ಇಂದ ಬರ್ತಾ ಇದ್ದೀರಾ?
H L third stage.
ಹಾ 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 ಆ, ಇದೇ ಮೊದಲನೇ ಬಾರಿ ಬರ್ತಾ ಇರೋದಾ?
ಹೌದು.
ಹಾ ಹಾ ನೋಡಿ, ನೀವು ದೇವ್ರು ನೋಡ್ಬೇಕು ಅಂತ ಬಂದಿದ್ದೀರಲ್ಲ ನೀವು.
ಹೌದು ಹೌದು.
ಹ್ಮ್, ಹ್ಮ್.
ನಾವು ನನ್ನ ಮಗ ಕರ್ಕೊಂಡ್ ಬಂದಿದ್ದ.
ಬಂದಿದ್ದಾರೆ. ಹಾ ಹಾ ಏನ್ ಅನ್ಸ್ತಾ ಇದೆ ನಿಮ್ಗೆ ದೇವ್ರನ್ನ ನೋಡಿ?
ದೇವ್ರು ನೋಡಿ ಬಹಳ ಆಶ್ಚರ್ಯ ಆಯ್ತು. ಬೆಂಗಳೂರಲ್ಲಿ ಇಷ್ಟು ಥರ ಒಂದು ಎಲ್ಲೂ ನೋಡಿಲ್ಲ.
ಹೌದು.
ಆದ್ರಿಂದ ದೇವರು ಅಟ್ಲೀಸ್ಟ್ ಈ ದರ್ಶನ ಕೊಡ್ತಾ ಇದ್ದಾರಲ್ಲ ಅಂತ ಬಹಳ ಸಂತೋಷ ಆಯ್ತು.
ಸಂತೋಷ ಆಯ್ತು ನಿಮ್ಗೆ. ಹಾ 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 ಹ್ಮ್
ಹಾಗೂ ತಮಗೂ ಒಳ್ಳೆಯ ನಮಸ್ಕಾರ. ತಮ್ಮ ನಮ್ಮನ್ನ ಸಮಾಧಾನ ಮಾಡಿ ನಮ್ಮ ಮಾತು ಕೇಳಿ, ನಿಧಾನವಾಗಿ ಕೇಳಿ ಇದು ಮಾಡ್ತಾರೆ, ಬಹಳ ಸಂತೋಷ.
Thank you. ಹ್ಮ್ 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 ಸರಿ. ಆರಾಮಾಗಿ ಬಂದ್ರಾ ನೀವು ದೇವಸ್ಥಾನಕ್ಕೆ?
ಏನೋ ಸ್ವಲ್ಪ ತೊಂದರೆ ಆಯ್ತು. ನನ್ನ ಮೊಮ್ಮಗ ಕೈ ಹಿಡ್ಕೊಂಡು ಬಂದ.
ಹಾ ಹಾ ಹಾ
ಈ ಬ್ಯಾರಿಕೇಡ್ ಸದ್ದಲ್ಲಿ ನುಗ್ಗಿ ಅದು ಮೂರು ಆಪರೇಷನ್ ಆಗಿದೆ.
ಹಾ ಹಾ ಹೌದಾ?
ಬೆನ್ನೆ ಸೊಂಟ ಆಪರೇಷನ್ ಆಗಿದೆ, ಕಾಲು ಆಪರೇಷನ್ ಆಗಿದೆ, ಬೈಪಾಸ್ ಸರ್ಜರಿ ಆಗಿದೆ.
ಹಾ
ಇಷ್ಟಾದರೂ ದೇವರು ನನಗೆ ದೇವಸ್ಥಾನ
ಹಾ ದರ್ಶನ ಮಾಡ್ಬೇಕು ಅಂತ ಬಂದಿದ್ದೀರಾ ಅಲ್ವಾ?
ಹಾ ಬಂದಿದ್ದೀವಿ.
ಆ, ಅದೇ ನನ್ಗೆ ಖುಷಿ ಆಯ್ತು, ಅದಕ್ಕೆ ನಿಮ್ಮ ನೋಡ್ದೆ ಮಾತಾಡ್ಸೋಣ ಅಂತ ಬಂದೆ ನಾನು.
ಬಹಳ ಸಂತೋಷ.
ದರ್ಶನ ಆದ್ಮೇಲೆ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಏನೋ ಒಂದು ಭಕ್ತಿ ಭಾವನೆ ಬರ್ತಾ ಇದೆ.
ಇದೆ. ಹಾ, ಹಾ.
ಪಾಸಿಟಿವ್ ವೈಬ್ಸ್ ಜಾಸ್ತಿ ಇದೆ.
ಸಿಗ್ತಾ ಇದೆ.
ಮನೆ ದೇವರು ವಿಷ್ಣು.
ಹೌದಾ?
ಅದರಿಂದ ತುಂಬಾ ಖುಷಿ ಆಯ್ತು.
ಹಾ ಹಾ ಹಾಸನದಿಂದ ಬಂದಿದ್ದೀರಾ ನೋಡ್ಲಿಕ್ಕೆ?
ಮನೆ ದೇವರು ತಿರುಪತಿ.
ಹಾ ಹಾ.
ವಿಷ್ಣು ಸ್ವರೂಪ. ಅದಕ್ಕೆ ಈ ವಿಷ್ಣುನ ಇಲ್ಲಿ ನೋಡೋಣ ಇವತ್ತು ಅಂತ ಎಲ್ಲಾರು ಬಂದಿದ್ದೀವಿ.
ಬಂದಿದ್ದೀರಾ? ವಿಗ್ರಹನ ನೋಡಿದ ತಕ್ಷಣ ನಿಮ್ಗೆ ಏನ್ ಅನ್ಸ್ತು ಸರ್? ದೇವರನ್ನ, ವಿಷ್ಣುವಿನ?
ಒಳ್ಳೆ ಪಾಸಿಟಿವಿಟಿ ಎನರ್ಜಿ ಇದೆ.
ಹಾ ಹಾ ಹಾ
ಅಂದ್ರೆ ಪೂರ್ತಿ ಆದ್ರೆ ಇಲ್ಲಿ ಕೂತ್ಕೊಂಡು ನೋಡಿದಾಗ ಆ ಪಾಸಿಟಿವ್ ಎನರ್ಜಿ ನಮ್ಗಳಿಗೆ ಆಗುತ್ತೆ.
ಹಾ. ಹಾ ಹಾ
ಅಂದ್ರೆ ಯಾಕೆ ಅಂದ್ರೆ ಈಗ ಹುಡುಗರಿಗೂ ನಮ್ಮಂತ ಸೀನಿಯರ್ ಸಿಟಿಸನ್ಗೂ ಡಿಫ್ರೆನ್ಸ್ ಇದೆ.
ಹೌದು ಹೌದು
ನಮ್ ಸೀನಿಯರ್ ಸಿಟಿಸನ್ಸ್ಗೆ ತುಂಬಾ ಪಾಸಿಟಿವಿಟಿ ಎನರ್ಜಿ ಇದೆ.
ಹಾ ಹಾ ಹಾ.
ಅಲ್ಲಿಂದನೇ ನೋಡಿದ್ರೆ ಘಾಟ್ ಒಂಥರ ಏನೋ ಒಂದು ಹಾ ರೂಪಕ್ಕೂಂತ ಹೆಚ್ಚಾಗಿ ಆ ಕಣ್ಣುಗಳು ನಮ್ಮನ್ನ ಆಕರ್ಷಣೆ ಮಾಡ್ತಾ ಇದೆ.
ದೇವ್ರು, ಆ, ಒಂದು ರೂಪ. ಹ್ಮ್. ಹಾ ಹಾ ಹಾ
ಆ ಇದರಿಂದ ಆ ಕಣ್ಣುಗಳೇ ನಮ್ಗೆ ದೇವ್ರ ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ.
ಹ್ಮ್. ಹ್ಮ್. ಕೊಡ್ಲಿ. ಹಾ.
ಲೋಕೋ ಸಮಸ್ತೋ ಸುಖಿನೋ ಭವಂತು.
ಹ್ಮ್.
ಲೋಕದಲ್ಲಿ ಎಲ್ಲರೂ ಸುಖವಾಗಿರ್ಲಿ, ಎಲ್ಲರಿಗೂ ಆಯುರ ಆರೋಗ್ಯ ಕೊಡ್ಲಿ ಅಂತ ಆ ವಿಷ್ಣುವಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಹ್ಮ್. ಹಾ ಹಾ
ಬಂದು ದೇವ್ರ ನೋಡಿದ ತಕ್ಷಣ ನನಗೆ ತುಂಬಾ ಶಾಕ್ ಆಯ್ತು, ತುಂಬಾ ಖುಷಿ ಆಯ್ತು.
ಹೌದಾ? ಹ್ಮ್.
ಆಮೇಲೆ ನೋಡೋ ನೋಡೋ ದೇವ್ರ ನೋಡೋ ದೇವ್ರ ನೋಡೋ ಅಂತ ಹೇಳಿದೀನಿ ನಾನು. ನಮ್ ಊರ್ ಕಡೆಯಿಂದ ಬಂದಿದೆ ಅದಲ್ಲ, ಅದು ಇನ್ನೂ ಜಾಸ್ತಿ ನನಗೆ ಖುಷಿ ಖುಷಿ ಅಂತ ನಾನು ಕರ್ಕೊಂಡ್ ಬರ್ತಾ ಇದ್ದೀನಿ ನಮ್ಮ ಫ್ರೆಂಡಿನ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ತುಂಬಾ ಖುಷಿ ಆಯ್ತು ಮೇಡಮ್, ನನಗೆ ತುಂಬಾ ಧನ್ಯವಾದ ನೀವು ಕೇಳಿರೋದಕ್ಕೆ.
ಹಾ.
ಸಾಕಾಯ್ತು ನನಗೆ ನೋಡೋ ದರ್ಶನ ಬಂದು.
ಹೌದಾ? ನೂರ ಎಂಟು ಅಡಿ ವಿಗ್ರಹನ ನೋಡಿದ ತಕ್ಷಣ.
ಹಾ, ನೂರ ಎಂಟು ಅಡಿ ದರ್ಶನ ಅಂದ್ರೆ ಇದು ಎಷ್ಟು ವರ್ಷ ಅಂತ ಬರ್ತಾ ಇದೆ ನಮ್ಗೆ ಗೊತ್ತು ಅವಾಗಿಂದೆ.
ಹಾ. ಹೌದು. ಹಾ.
ಇದು ಯಾವಾಗ ಕೂರ್ಸ್ತಾರ?
ಓ, ನಿಮ್ಗೆ ಗೊತ್ತಿತ್ತು ಇದು ಎಷ್ಟು ವರ್ಷದಿಂದ ಬರ್ತಾ ಇದೆ ಅಂತ?
ಹಾ, ಗೊತ್ತಿತ್ತು. ಆ ಐದು ವರ್ಷ ಅಂತ ಬರ್ತಾ ಇದೆ ಇದು, ನಮ್ಗೆ ಗೊತ್ತು.
ಹಾ.
ನಮ್ ಊರ್ ಕಡೆಯಿಂದ ಬರ್ತಾ ಇದೆ ಎಲ್ಲ.
ಹಾ ಹಾ ಹಾ.
ಒಂದೊಂದ್ ಅಡಿಗೆ ಒಂದೊಂದ್ ಟೈರ್ ಪಂಚರ್ ಆಗುತ್ತೆ ಮೇಡಮ್, ಅದೆಲ್ಲ ನಾವು ನೋಡಿದೀವಿ, ಎತ್ಕೊಂಡ್ ಬರುವಾಗನೇ ನಾವು ನೋಡಿದೀವಿ.
ಓ, ಹೌದಾ? ಹಾ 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 ಹಾ.
ಅಷ್ಟೆಲ್ಲ ಇತ್ತು. ಇವಾಗ ಬಂದು ಕೂರ್ಸಿ ಪೂಜೆ ಮಾಡಿದಾರೆ ಅಂದ್ರೆ ಅದು ಅವ್ರದ್ದು ದೊಡ್ಡ ವಿಷಯ, ಅವ್ರು ದೊಡ್ಡ ನಮಸ್ಕಾರ ಮಾಡ್ಬೇಕು.
ಹೌದೌದೌದು ಹೌದೌದು. ಎಲ್ಲ ಎಲ್ಲಿಂದ ಬರ್ತಾ ಇದ್ದೀರಾ ನೀವು? ಹಿಂದೂಪುರಿಂದ, ಆಂಧ್ರದಿಂದ ಬರ್ತಾ ಇದ್ದೀರಾ?
ನಾವು
ಕರ್ನಾಟಕ ಬಾರ್ಡರ್.
ಹೌದೌದು, ಕರ್ನಾಟಕ ಬಾರ್ಡರ್.
ಕರ್ನಾಟಕದಿಂದ ಬರ್ತಾ ಇದ್ದೀವಿ.
ಹೌದು.
ನಾವು ಕರ್ನಾಟಕ ದಾಬಸ್ಪೇಟೆ ತುಮಕೂರು ಹತ್ರ ಅದೇ ಊರು.
ಹಾ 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 ಹಾ
ಇವರೆಲ್ಲ ಹಿಂದೂಪುರದವರು, ನಮ್ಮ ಸಿಸ್ಟರ್ಸ್ ಎಲ್ಲ ಅಲ್ಲೇ ಇರೋದು. ಇವರೆಲ್ಲ ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ಆ ಈ ತರ ದೇವಸ್ಥಾನ ಕಟ್ಟಿದ್ದಾರೆ, ಬಹಳ ಚೆನ್ನಾಗಿದೆ, ಪ್ರತಿಷ್ಠಾಪನೆ ಆಗಿ ಟೆನ್ ಡೇಸ್ ಆಗಿದೆ, ಇನ್ನು ಇನ್ನು ಫೈವ್ ಸೆವೆನ್ ಡೇಸ್ ಇರುತ್ತೆ.
ಹಾ ಹಾ.
ತುಂಬಾನೇ ಬಹಳ ಚೆನ್ನಾಗಿ ದೇವ್ ಅಂದ್ರೆ ತಿರುಪತಿ ದೇವಸ್ಥಾನಕ್ಕಿಂತ ಚೆನ್ನಾಗಿದೆ ಅಂತ ಲೆಕ್ಕ ಮಾಡ್ಕೊಂಡ್ರೆ ಸುಮಾರು ಇದು ನೂರ ಎಂಟು ಅಡಿ ದೇವಸ್ಥಾನ ಅಲ್ವಾ, ನೋಡೋಕ್ ಬಹಳ ಚೆನ್ನಾಗಿದೆ.
ಹೌದೌದೌದೌದು. ಹೌದು ಹೌದು
ನಾವೆಲ್ಲಿ ಸರೌಂಡಿಂಗ್ಸ್ ಎಲ್ಲಿ ನಿಂತ್ಕೊಂಡು ದೇವರು ನಿಜವಾಗ್ಲೂ ಪ್ರತ್ಯಕ್ಷವಾಗಿದೆ ಅನ್ಕೋಬೇಕು, ಅಷ್ಟು ಚೆನ್ನಾಗಿದೆ.
ಹೌದು.
ಬಹಳ ಸಂತೋಷ ಆಯ್ತು. ಆ ಪುಣ್ಯ ಇವ್ರಿಗೆಲ್ಲ ಬರ್ಲಿ. ಇವರಿಂದ ನಮ್ ಇಲ್ಲಿ ಬಂದಿದ್ದು ನಿಮ್ಮನ್ನೆಲ್ಲ ನೋಡಿದ್ದು ನೋಡಿ, ಜನ ನೋಡಿ ಎಲ್ಲೆಲ್ಲಿಂದ ಯಾವ ಒಂದು ಬರ್ತಿದ್ದಾರೆ, ಎಷ್ಟು ನೋಡಿದೀವಿ, ಎಷ್ಟು ಜನ ಬೆಳಿಗ್ಗೆಯಿಂದ ಫುಲ್ ಕ್ಯೂ, ಸ್ಪೆಷಲ್ ಟಿಕೆಟ್ ತಗೊಂಡ್ರು ದರ್ಶನ ಆಗ್ತಿಲ್ಲ ನಮ್ಗೆ.
ಹಾ. ಹೌದು ನೋಡಿ ಎಷ್ಟು ಜನ ಬಂದಿದ್ದಾರೆ ನೋಡಿ. ಹಾ. ಕ್ಯೂ ಇದೆ. ಹೌದು ಹೌದು.
ಬೆಳಿಗ್ಗೆ ಬಂದು ನೀವು ಇವಾಗ ದರ್ಶನ ಆಗಿ ಮುಗಿಸ್ಕೊಂಡ್ ಬರ್ತಾ ಇದೀವಿ.
ಹಾ ಹಾ ಹಾ.
ಬಹಳ ಚೆನ್ನಾಗಿದೆ, ದೇವ್ರು ಎಲ್ಲರಿಗೂ ಚೆನ್ನಾಗಿ ಮಾಡ್ಲಿ.
ಈ ಇಂಥ ಪ್ಲೇಸ್ ಅಲ್ಲಿ ಇದು ವಿಗ್ರಹ ತಕೊಂಡ್ ಬರೋದು ರಿಕಾರ್ಡ್ ಬ್ರೇಕ್ ನಿಜವಾಗ್ಲು.
ಅದು ಹೌದು ಮೇಡಮ್, ಇದು ಎಷ್ಟು ಸಲ ನೋಡ್ ನೋಡಿದ್ರು ತೃಪ್ತಿನೇ ಇಲ್ಲ, ಕಣ್ಣಲ್ಲಿ ನಿಂತ್ಬಿಡ್ತೆ ದೇವ್ರ ಪ್ರತ್ಯಕ್ಷವಾಗಿ, ಮರೆಯಕ್ಕೆ ಆಗಲ್ಲ ನಾವು ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ ಅದು.
ನಮ್ಗೆ ಆಶ್ಚರ್ಯ ಆಗ್ತಾ ಇದೆ. ಬಟ್ ಬಹಳ ಕಷ್ಟದಿಂದ ತಗೊಂಡ್ ಬಂದಿದ್ದೀರಾ. ನಮ್ಮ ನಮ್ಮ ಜನ್ಮ ಧನ್ಯವಾಯ್ತು, ನಮ್ಮ ಜನ್ಮ ಧನ್ಯವಾಯ್ತು. ನಮ್ಮ ನಮ್ಮ ಮನೇಲಿ ದೇವ್ರು ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ.
ಇದಕ್ಕೆ ಕಷ್ಟಪಟ್ಟಿರೋರು.
ಸ್ನೇಹಿತರೆ, ಇವತ್ತು ಶ್ರೀ ಕೋದಂಡರಾಮ ಸ್ವಾಮಿಯ ಮಹಾವಿಷ್ಣುವಿನ ವಿಗ್ರಹದ ಮುಂದೆ ಇವತ್ತು ನಾವಿದ್ದೀವಿ. ಈ ಒಂದು ದೇವಸ್ಥಾನದ ಟ್ರಸ್ಟ್ನ ಮುಖ್ಯಸ್ಥರು ಇವತ್ತು ನಮ್ಮ ಜೊತೆ ಇದ್ದಾರೆ. ಈ ದೇವಸ್ಥಾನದ ಈ ವಿಗ್ರಹದ ವಿಶೇಷತೆಗಳೇನು, ಈ ದೇವಸ್ಥಾನದ ಹಿನ್ನೆಲೆ ಏನು ಅನ್ನೋದನ್ನ ಸ್ವತಃ ಇವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಅಮ್ಮ.
ಸರ್ ನಿಮ್ಮ ಹೆಸರೇನು?
ಅಮ್ಮ, ನನ್ನ ಹೆಸರು ಡಾಕ್ಟರ್ ತಾಯಪ್ಪ ಅಂತ.
ಹಾ ಸರ್.
ನಾನು ಈ ಟೆಂಪಲಲ್ಲಿ ಒಂದು ಅಳಿಲು ಸೇವೆ ಮಾಡೋದಷ್ಟೇ.
ಹಾ ಹಾ ಹಾ.
ನಮ್ಮ ಈ ದೇವಸ್ಥಾನದ ಮುಖ್ಯ ರೂವಾರಿಗಳಾದಂಥ ಡಾಕ್ಟರ್ ಸದಾನಂದರವರು.
ಹಾ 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 ಮುಖ್ಯ ರೂವಾರಿಗಳು ಡಾಕ್ಟರ್ ಸದಾನಂದ ಗೌಡ್ರು.
ಹೌದು ಹೌದು ಹೌದು.
ಓಕೆ.
ಅವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಒಂದು ಚೇರ್ಮನ್ಶಿಪ್ನಲ್ಲಿ, ಅವರ ಒಂದು ದಾರಿಯಲ್ಲಿ ಇವತ್ತು ಈ ವಿಶ್ವರೂಪ ಇಲ್ಲಿ ನಿಂತಿದೆ.
ಹಾ ಹಾ ಲೋಕಾರ್ಪಣೆ ಆಗಿದೆ.
ಹೌದು ಹೌದು. ಇದು ಡಾಕ್ಟರ್ ಸದಾನಂದರವರಿಗೆ ಅವರ ಒಂದು ಕನಸು.
ಹಾ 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 ಹ್ಮ್
ಅವ್ರ ತಂದೆ ತೀರ್ಕೊಂಡ್ಮೇಲೆ ಸುಮಾರು ಒಂದು ಮೂವತ್ತು ನಲವತ್ತು ವರ್ಷಗಳಿಂದ ಡಾಕ್ಟರ್ ಸದಾನಂದರವರು ಅವರು ಎಮ್ ಎಸ್ ರಾಮಯ್ಯದಲ್ಲಿ ಸರ್ಜನ್ ಆಗಿದ್ದರು.
ಹ್ಮ್ ಹ್ಮ್
ಆದ್ರೂ ಅವರು ಒಂದು ಹಾಸ್ಪಿಟಲ್ ಇಲ್ಲಿ ನಮ್ಮ ವಿವೇಕನಗರಲ್ಲಿ ಹಾಸ್ಪಿಟಲ್ ಸಹ, ಶ್ರೀರಾಮ ಹಾಸ್ಪಿಟಲ್ ಸಹ ನಡೆಸ್ತಾ ಇದ್ದಾರೆ. ಅವರಿಗೆ ಏನು ದೇವರು ಕೃಪೆ ಆಗಿದೆಯೋ ನಮಗಂತೂ ಗೊತ್ತಿಲ್ಲ. ನೋಡಿ, ಇದೆಲ್ಲ ಒಂದೊಂದು ಇದರಲ್ಲಿ ನೂರ ಎಂಟು ದೇವರು ಈ ವಿಶ್ವರೂಪ.
ಹಾ ನೂರ ಎಂಟು ಅಡಿ ವಿಗ್ರಹ ಅಂದ್ರೆ
ಹೌದು, ನೂರ ಎಂಟು ವಿಗ್ರಹಕ್ಕೆ ಈ ನೂರ ಎಂಟು ದೇವರುಗಳಿದ್ದಾರೆ.
ದೇವತೆಗಳು ನೆಲೆಸಿದ್ದಾರೆ ಈ ವಿಗ್ರಹದಲ್ಲಿ.
ಹೌದು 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 ಹೌದು
ಹಾ ನೂರ ಎಂಟು ಅಡಿ ವಿಷ್ಣುವಿನ ಈ ಒಂದು ಮಹಾರೂಪವನ್ನ ಯಾಕೆ ಅವ್ರಿಗೆ ಲೋಕಾರ್ಪಣೆ ಮಾಡ್ಬೇಕು ಅಂತ ಅನ್ಸ್ತು?
ಹೌದು. ಅಮ್ಮ,
ಇದರಿಂದ ಇರೋ ಒಂದು ಉದ್ದೇಶ ಏನು?
ಈ ದೇವರ ವಿಶ್ವರೂಪದ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಸ್ವಲ್ಪ ನನಗೆ ಅವರ ಜೊತೆಯಲ್ಲಿ ಇದು ಇದು ಇರೋದ್ರಿಂದ ಸ್ವಲ್ಪ ಮಾತ್ರ ಗೊತ್ತಿದೆ.
ಹಾ ಹ್ಮ್ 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 ಹಾ
ಅವ್ರಿಗೆ ಎರಡು ಸಾವಿರದ ಹತ್ತರಲ್ಲಿ ಈ ರೀತಿ ಒಂದು ವಿಶ್ವರೂಪ ಮಾಡಬೇಕು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ, ನಮ್ಮ ಈಜಿಪುರದಲ್ಲಿ ಅಂತ ಒಂದು ಏನೋ ಒಂದು ದೇವರ ಒಂದು ಇದ ಅನುಗ್ರಹ ಅವ್ರಿಗೆ ಬಂತು ಅವ್ರಿಗೆ ಬಂತು ಅವರು ಈ ಈ ನೂರ ಎಂಟು ಅಡಿ ಒಂದು ದೇವಸ್ಥಾನ ಮಾ ಇದು ದೇವ್ರನ್ನ ಮಾಡೋದಕ್ಕೆ ಸುಮಾರು ಎಂಟು ನೂರು ಟನ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಕಲ್ಲು.
ಹ್ಮ್ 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 ಅನುಗ್ರಹ ಇದೆ, ಇದ್ರೇನೆ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಹ್ಮ್ ಕಲ್ಲು.
ಆ ಕಲ್ಲನ್ನು ಸುಮಾರು ಕಡೆ ಒಂದು ನಾಲ್ಕೈದು ಕಡೆ ಅವರು ಪರೀಕ್ಷೆ ಮಾಡಿ ಎಲ್ಲ ಎಲ್ಲ ಜ್ಯುವೆಲರ್ಸ್ ಜ್ಯುವೆಲೈಸರ್ ಎಲ್ಲ ಬಂದು ಚೆಕ್ ಮಾಡಿದ್ರು.
ಹ್ಮ್ ಹ್ಮ್
ಆದ್ರೂ ಕೆಲವು ಕಡೆ ಸಕ್ಸಸ್ ಆಗಿಲ್ಲ.
ಹ್ಮ್
ಕಡೆಗೆ ತಮಿಳ್ನಾಡಲ್ಲಿ ತಿರುವಣ್ಣಾಮಲೆ ಹತ್ರ ಒಂದು ಬೆಟ್ಟ, ವಂದವಾಸಿ ಹತ್ರ ಒಂದು ಬೇರೆ ಒಂದು ಗ್ರಾಮ, ಆ ಗ್ರಾಮದ ಹೆಸರು ನಾನು ಮರ್ತಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆಗ ಜಯಲಲಿತಾ ಅವರಿದ್ದರು ಚೀಫ್ ಮಿನಿಸ್ಟರ್ ಆಗಿ ತಮಿಳ್ನಾಡಲ್ಲಿ ಸೈಕಾಲ ಟೈಮಲ್ಲಿ.
ಹಾ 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 ಓ, ಜಯಲಲಿತಾ ಸರ್ಕಾರದ ಟೈಮಲ್ಲಿ.
ಅವರ ಸಹಕಾರನೂ ಈ ದೇವರ ಮೇಲೆ ನಮಗೆ ಕಲ್ಲು ಬರೋದಕ್ಕೆ ಇದೆ.
ಹ್ಮ್ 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 ಸಹಕಾರ ಇದೆ,
ಅವರು ನಮಗೆ ಯಾವುದೇ ರೀತಿಯಾದ ತೊಂದರೆ ಮಾಡಿಲ್ಲ.
ಮಾಡ್ಲಿಲ್ಲ.
ಅವರು ದೇವರಿಗೆ ಅಷ್ಟು ಆಕೆ ಇವಾಗಿಲ್ಲ, ಆದ್ರೂ ನಾನು ಆಕೆನ ಮರೆಯೋದಕ್ಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮಾರು ನಾವು ಅಲ್ಲಿಂದ ಕಲ್ಲು ತರಬೇಕಾದ್ರೆ ತುಂಬ ಕಷ್ಟ ಆಯಿತು.
ಹ್ಮ್
ಅಲ್ಲಿ ಒಂದು ವರ್ಷಗಟ್ಟಲೆ ಕಾಲ ಇದನ್ನು ನಾವು ಕಲ್ಲು ಮೇಲಕ್ಕೆ ಎತ್ತಬೇಕಾಗಿತ್ತು.
ಹ್ಮ್ ಸರ್, ಈ ಒಂದು ಶಿಲೆ, ಇದು ಯಾವ ಶಿಲೆ ಅಂತ? ಕಪ್ಪು ಶಿಲೆ.
ಕಪ್ಪು ಶಿಲೆ ಕಪ್ಪು ಶಿಲೆ ಬಟ್ ಅಲ್ಲಿ ಸಿಗೋದು ತುಂಬ ಕಷ್ಟ.
ಶಿಲೆ. ಹಾ ಹ್ಮ್ ಹ್ಮ್
ಆದ್ರೂ ನಮಗೆ ಇಷ್ಟು ಎತ್ತರ, ಯಾಕಂದರೆ ನೂರ ಎಂಟು ಅಡಿ ನಮಗೆ ಈಗ ಆಗಿದೆ ಅಂದರೆ ನೂರ ಇಪ್ಪತ್ತಡಿ ಅಷ್ಟು ನಾವು ತಗೊಂಡು ಕಲ್ಲು ತಗೊಂಡಿದ್ದು.
ಹಾ ಹೌದು. ಯಾವ ರೀತಿ ಎಲ್ಲ ಇದು ಟ್ರಾನ್ಸ್ಪೋರ್ಟ್ ಮಾಡಿದ್ರಿ?
ಅಲ್ಲಿಂದ ನಮಗೆ ರೈಟ್ಸ್ ಅಂತ ಒಂದು ಕಂಪನಿಯವರು ಇದನ್ನು ಮೂವ್ ಮಾಡೋದಕ್ಕೆ ಸುಮಾರು ದಿವಸಗಳು ಪ್ರಯತ್ನ ಪಟ್ಟರು.
ಹ್ಮ್ ಹ್ಮ್
ಇನ್ನೂರ ನಲವತ್ತ ವೀಲ್ ಇರ್ತಕ್ಕಂಥ ಟ್ರಕ್ಕಲ್ಲಿ, ಇನ್ನೂರ ನಲವತ್ತು ವೀಲ್ ಇರ್ತಕ್ಕಂಥ ಟ್ರಕ್ಕಲ್ಲಿ, ಯಾಕಂದರೆ ನಿಮಗೆ ಗೊತ್ತು ಗೊತ್ತಿದೆ, ಯೂಟ್ಯೂಬರ್ಸಲ್ಲೆಲ್ಲ ಬಂದಿದೆ,
ಹ್ಮ್ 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 ಇದು ವೀಲ್. ಹೌದು ಹೌದು.
ಇಲ್ಲಿ ಮೂವ್ಮೆಂಟ್ ಆಯಿತು.
ಆರು ತಿಂಗಳ ಕಾಲ ಇಲ್ಲಿ ಟ್ರಾನ್ಸ್ಪೋರ್ಟ್ ಆಯ್ತು.
ಅದು ನಮಗೆ ಆಕ್ಚುಲಿ ನಲವತ್ತು ನಲವತ್ತೈದು ದಿವಸಗಳ ಕಾಲ ನಮಗೂ ಅವ್ರ ಅಗ್ರಿಮೆಂಟ್ ಆಯಿತು. ಆದರೆ ದಾರಿನಲ್ಲಿ ತುಂಬಾ ಅಡಚಣೆಗಳಾಯಿತು, ಬ್ರಿಡ್ಜ್ ಮೇಲೆ ಬರ್ಲಿಕ್ಕಾಗಿಲ್ಲ. ನಾವೇ ಸಪ್ರೇಟ್ ರೋಡ್ಗಳು ಮಾಡಿಕೊಂಡು ಸುಮಾರು ನಾವು ನಲವತ್ತೆರಡು ದಿವಸ ಹೋಗ್ಬಿಟ್ಟು ತಿಂಗಳಾನುಗಟ್ಟಲೆ ಆಯಿತು, ಆರು ಏಳು ತಿಂಗಳಾಯಿತು. ಎರಡು ಸಾವಿರದ ಹತ್ತೊಂಬತ್ತು ಜುಲೈ ತಿಂಗಳಲ್ಲಿ ಇಲ್ಲಿ ಬಂತು.
ಹಾ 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 ಹಾ
ಬಂದ ತಕ್ಷಣ ಕರೋನಾ ಸ್ಟಾರ್ಟ್ ಆಯ್ತು. ಅಲ್ಲಿ ಮನೆಗಳು ತುಂಬಾ, ತಮಿಳ್ನಾಡಲ್ಲಿ ಮನೆಗಳೆಲ್ಲ ಸ್ವಲ್ಪ ದಾರಿಗಳೆಲ್ಲ ಚಿಕ್ಕದು, ಕೆಲವು ಮನೆಗಳೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾ ಕಟ್ಟಾಯ್ತು. ಅವ್ರಿಗೆಲ್ಲನೂ ಕಾಂಪನ್ಸೇಷನ್ ಕೊಟ್ಟು ಅವ್ರಿಗೆಲ್ಲ ಯಾವುದೇ ಅಡಚಣೆ ಇಲ್ಲದೆ ದೇವ್ರನ್ನ ನಾವು ಇಲ್ಲಿ ತಂದ್ವಿ.
ಇಲ್ದೆ ಮಾಡಿದ್ದೀರಾ. ಹಾ.
ಸೊ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೆತ್ತನೆ ಕೆಲಸ ಶುರುವಾಯಿತು.
ಹಾ ಹಾ ಅಂದ್ರೆ ಸ ಇದು ಶಿಲ್ಪಿಗಳು ನಮ್ಮ ಕರ್ನಾಟಕದ ಶಿಲ್ಪಿಗಳೇನಾ ಇಲ್ಲ ಅಂದ್ರೆ?
ಆಮೇಲೆ ಕ ಎಲ್ಲ ಕಡೆ ಇದ್ದಾರೆ. ಮಹಾಬಲಿಪುರ, ಕಾಂಚೀಪುರಂ, ಕುಂಭಕೋಣಂ, ಇದು ಚಿದಂಬರಂ, ಡಾಕ್ಟರ್ಗೆ ಎಲ್ಲೆಲ್ಲಿ ಆಮೇಲೆ ಎಲ್ಲ ಕೋಲ ಈ ಕಡೆ.
ಹಾ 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 ಹ್ಮ್ ಎಲ್ಲಾ ಶಿಲ್ಪಿಗಳ ಕೈಚಳಕನೂ ಈ ಒಂದು ವಿಗ್ರಹದಲ್ಲಿದೆ.
ಹೌದು ಹೌದು. ನೋಡಿ, ಇವತ್ತಿನ ದಿವಸ ಇಲ್ಲಿ ಲಕ್ಷಾಂತರ ಜನ, ಈಗ ಲಕ್ಷಾಂತರ ಜನ ಇಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಮೇ ಮೂವತ್ತೊಂದು, ಜ ಜೂನ್ ಒಂದು ಮತ್ತು ಜೂನ್ ಎರಡನೇ ತಾರೀಕು ಕುಂಭಾಭಿಷೇಕ ಮಾಡಿದ್ವಿ.
ಹಾ ಹಾ ಹ್ಮ್ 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 ಹ್ಮ್
ಆವತ್ತಿಂದ ಜನಸಾಗರ.
ಹೌದು, ನೋಡ್ತಾ ಇದೀವಿ, ಮ- ಜನಸಾಗರನೇ ಇಲ್ಲಿ ನೆರೆದಿದೆ.
ಹೌದಮ್ಮ, ಹೌದು.
ಹಾ
ಬಟ್ ಇದಕ್ಕೆಲ್ಲ ಮುಖ್ಯ ಕಾರಣ ಬಂದು ನಮ್ಮ ಡಾಕ್ಟರ್ ಸದಾನಂದರವರು.
ಹಾ ಸ್ನೇಹಿತರೆ, ಈ ದೇವಸ್ಥಾನ ಬೆಳಗ್ಗೆ ಆರು ಮೂವತ್ತರಿಂದ ರಾತ್ರಿ ಎಂಟು ಮೂವತ್ತರವರೆಗೆ ತೆರೆದಿರುತ್ತೆ. ಮಧ್ಯಾಹ್ನದ ಸಮಯದಲ್ಲಿ ವಿರಾಮವಿರಬಹುದು. ಸ್ವಂತ ವಾಹನಗಳಲ್ಲಿ ಬರುವವರಿಗೆ ದೇವಸ್ಥಾನದ ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಬಸ್ನಲ್ಲಿ ಪ್ರಯಾಣಿಸುವವರು ಮೆಜೆಸ್ಟಿಕ್ನಿಂದ ಕೇವಲ ಹತ್ತು ಕಿಲೋಮೀಟರ್ ಅಂತರದಲ್ಲಿದೆ. ಕೋರಮಂಗಲದಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಮೆಜೆಸ್ಟಿಕ್ ಬಸ್ ನಂಬರನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಮೆಜೆಸ್ಟಿಕ್ಕಿಂದ ಬರುವಂಥವರಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಳಿ. ಪೂಜಾ ಸಾಮಗ್ರಿಗಳು ದೇವಸ್ಥಾನದ ಆವರಣದಲ್ಲೇ ಸಿಗುತ್ತೆ. ಸದ್ಯಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ದೇವಸ್ಥಾನದ ಆಡಳಿತ ಮಂಡಳಿಯವರು ಮುಂದಿನ ದಿನಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಲಾಗುವುದು ಅಂತ ತಿಳಿಸಿದ್ದಾರೆ. ಆದಷ್ಟು ನೀವು ವೀಕೆಂಡಲ್ಲಿ ಬರೋದನ್ನು ಅವಾಯ್ಡ್ ಮಾಡಿ. ಬಹಳಷ್ಟು ಜನಸಂದಣಿ ಇರೋದ್ರಿಂದ ನೀವು ವೀಕೆಂಡಲ್ಲಿ ಅವಾಯ್ಡ್ ಮಾಡೋದೇ ಒಳ್ಳೆಯದು ಅಂತ ನನಗನ್ಸುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೂರ ಎಂಟು ಅಡಿ ಎತ್ತರದ ವಿಶ್ವರೂಪ ವಿಷ್ಣುವಿನ ದರ್ಶನ ಮಾಡಿದ ನಿಮ್ಮೆಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೀವು ಮೊದಲೇ ಬಾರಿ ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಿಂದೂ ಪುರಾತನ ದೇವಾಲಯಗಳ ಬಗ್ಗೆ ಹಾಗೆ ಆ, ವ್ಯವಸಾಯ, ಅಗ್ರಿಕಲ್ಚರ್ ಬಗ್ಗೆ ನಾನು ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ನನಗೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮಹಾವಿಷ್ಣು ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.